ಕೊನೆಯದಾಗಿ ಪೇತ್ರನು ಬರೆದಂಥ ಮೊದಲನೇ ಪತ್ರಿಕೆ, ಪೇತ್ರನು ಬರೆದಂಥ ಮೊದಲನೇ ಪತ್ರಿಕೆ 4ನೇ ಅಧ್ಯಾಯ, ಪೇತ್ರನು ಬರೆದಂಥ ಮೊದಲನೇ ಪತ್ರಿಕೆ 4ನೇ ಅಧ್ಯಾಯ 17ನೇ ವಚನ ನೋಡಿ. ನ್ಯಾಯ ವಿಚಾರಣಾ ಸಮಯ ಬಂದಿದೆ. 1 Peter chapter 4 verse 17. ನ್ಯಾಯ ವಿಚಾರಣೆಯ ಸಮಯ ಬಂದಿದೆ, ಆ ವಿಚಾರಣೆಯು ದೇವರ ಮನೆಯಲ್ಲಿಯೇ ಪ್ರಾರಂಭವಾಯಿತಲ್ಲ, ಅದು ನಮ್ಮಲ್ಲಿ ಪ್ರಾರಂಭವಾಗಲು ದೇವರ ಸುವಾರ್ತೆಯನ್ನು ನಂಬಲಲ್ಲದವರ ಗತಿ ಏನಾಗಬಹುದು? ನೀತಿವಂತನೇ ರಕ್ಷಣೆ ಹೊಂದುವುದು ಕಷ್ಟವಾದರೆ ಭಕ್ತಿಹೀನನು ಪಾಪಿಷ್ಟನು ನಿಲ್ಲುವುದು ಹೇಗೆ? ಈ ಎರಡು ವಚನಗಳನ್ನು ಬರ್ಕೊಳ್ಳಿ, 17ನೇ ಅಧ್ಯಾಯ 18ನೇ ವಚನ. ಇಲ್ಲಿ ನ್ಯಾಯ ವಿಚಾರಣೆ ತೀರ್ಪಿನ ದಿನವು ದೇವರ ಮನೆಯಲ್ಲಿಯೇ ಪ್ರಾರಂಭವಾಯಿತು ಎಂಬುದಾಗಿ ಪೇತ್ರನು ಇಲ್ಲಿ ಬರೀತಾನೆ. ದೇವರ ಮನೆಯಲ್ಲಿ ಅಂದ್ರೆ, ದೇವರ ಮನೆಯಲ್ಲಿ ಅಂದ್ರೆ ಕ್ರಿಸ್ತನ ಸಭೆ, ಅರ್ಥ ಆಯ್ತಾ? ಇಲ್ಲಿ ಕ್ರಿಸ್ತನ ಸಭೆಯನ್ನು ದೇವರ ಮನೆ ಎಂಬುದಾಗಿ ಕರೆದಿದ್ದಾನೆ. ಇಬ್ರಿಯರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 6ನೇ ವಚನದಲ್ಲಿ ನಾವೇ ದೇವರ ಮನೆ ಎಂಬುದಾಗಿ ಆ ಹಿಬ್ರಿಯ ರಚಯಿತನು ಬರೀತಾನೆ. ಬರ್ಕೊಳ್ಳಿ, ಇಬ್ರಿಯರಿಗೆ ಬರೆದಂಥ ಪತ್ರಿಕೆ 3ನೇ ಅಧ್ಯಾಯ 6ನೇ ವಚನದಲ್ಲಿ ನಾವು ದೇವರ ಆಲಯವಾಗಿದ್ದೇವೆ ಎಂಬುದಾಗಿ ಹೇಳ್ತಾನೆ. ತಿಮೋತಿಗೆ ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 15ನೇ ವಚನದಲ್ಲಿ ಕೂಡ ದೇವರ ಮನೆಯಲ್ಲಿ ಅಂದರೆ ಜೀವ ಸ್ವರೂಪನಾದ ದೇವರ ಸಭೆಯಲ್ಲಿ ಎಂಬುದಾಗಿ ಬರೀತಾನೆ. ಅಂದರೆ ಯಾರು ಯೇಸುಕ್ರಿಸ್ತರ ರಕ್ತದ ಮೂಲಕ ತೊಳೆಯಲ್ಪಟ್ಟಿದ್ದಾರೋ ಅವರೆಲ್ಲರೂ ದೇವರಿಗೆ ನಿವಾಸವಾಗಿದ್ದಾರೆ. ನಮ್ಮ ಮನೆಗಳು ನಾವು ಇರಲಿಕ್ಕೆ ಹೇಗೆ ನಿವಾಸವೋ ಅದೇ ರೀತಿಯಲ್ಲಿ ದೇವರ ಮನೆ ಯಾವುದಂತ ಹೇಳಿದ್ರೆ ಕ್ರೈಸ್ತರು, ಅಂದರೆ ಕ್ರೈಸ್ತರಾಗಿ ಪರಿಶುದ್ಧತೆಯನ್ನು ಹೊಂದಿದಂಥವ್ರು, ಪಾಪದಿಂದ ತೊಳೆಯಲ್ಪಟ್ಟಂಥ ಜನರಲ್ಲಿ ದೇವರು ವಾಸ ಮಾಡ್ತಾನೆ. ಆದ್ದರಿಂದ ಸಭೆ ಅನ್ನೋದೇ ದೇವರ ಮನೆಯಾಗಿರ್ತದೆ. ಕೊರಿಂಥದವ್ರಿಗೆ ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 16ನೇ ವಚನ, ನೀವು ದೇವರ ಆಲಯವಾಗಿದ್ದೀರಿ, ದೇವರ ಮನೆಯಾಗಿದ್ದೀರಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಎಫೆಸದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 21ನೇ ವಚನದಲ್ಲಿ ನೀವು ದೇವರ ಮನೆಯಾಗಿ ಕಟ್ಟಲ್ಪಡ್ತಾ ಇದ್ದೀರಿ. ಎಫೆಸದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 21ನೇ ವಚನ. ಪೇತ್ರನ ಬರೆದಂಥ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 5ನೇ ವಚನದಲ್ಲೂ ಕೂಡ ಕ್ರೈಸ್ತರು ದೇವರಿಗೆ ಮನೆಯಾಗಿದ್ದಾರೆ, ಅವರು ದೇವರ ಮನೆಯಾಗಿ ಅಥವಾ ಮಂದಿರವಾಗಿ ಕಟ್ಟಲ್ಪಡ್ತಾ ಇದ್ದಾರೆ. ಆದ್ದರಿಂದ ಹೊಸ ಒಡಂಬಡಿಕೆಯಲ್ಲಿ ದೇವರ ಮನೆ ಅಂದರೆ ಕ್ರಿಸ್ತನ ಸಭೆ, ಸಭೆಯೇ ದೇವರ ಮನೆ. ನಾವೆಲ್ಲರೂ ದೇವರ ಮನೆಯಲ್ಲಿ ಇದ್ದೀವಿ. ಆದ್ದರಿಂದ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಾಗ ದೇವರಿಗೆ ಒಂದು ಮನೆಯನ್ನು ಕಟ್ಟಿದ್ದಾನೆ. ಮತ್ತಾಯನ ಬರೆದ ಸುವಾರ್ತೆ 16:18 ಇಗೋ ನೀನು ಪೇತ್ರನು, ಮತ್ತೆ ನೀನು ಪೇತ್ರನು, ಈ ಬಂಡೆ ಮೇಲೆ ನಾನು ನನ್ನ ಸಭೆಯನ್ನು ಕಟ್ಟುತ್ತೇನೆ. ಅಪೊಸ್ತಲರ ಕೃತ್ಯ 20ನೇ ಅಧ್ಯಾಯ 28ನೇ ವಚನದಲ್ಲಿ ಕರ್ತನು ತನ್ನ ಸ್ವರಕ್ತವನ್ನು ಸುರಿಸಿ ಸಂಪಾದಿಸಿದಂಥ ಸಭೆ, ಸಭೆಯೇ ದೇವರ ಮನೆ. ಆದ್ದರಿಂದ ಒಬ್ಬ ವ್ಯಕ್ತಿ ರಕ್ಷಣೆ ಹೊಂದಿದ ಮೇಲೆ ಎಲ್ಲಿರಬೇಕು? ಅವನಿಗಿಷ್ಟ ಬಂದಂಥ ಮನೆ, ಅವನಿಗಿಷ್ಟವಾದಂಥ ಮನೆಯಲ್ಲಿ ಇರ್ಬೇಕಾ, ದೇವರ ಮನೆಯಲ್ಲಿ ಇರ್ಬೇಕಾ?
ಸೊ ನಾವು ಲೋಕದಲ್ಲಿ ನಮ್ಮ ನಮ್ಮ ಮನೆಗಳಲ್ಲಿದ್ದು ಈ ಲೋಕ ಸಂಬಂಧವಾದ ವಾತಾವರಣದಲ್ಲಿದ್ದು ಪಾಪ ಮಾಡಿ ಕೆಟ್ಟು ಹೋಗಿದ್ವಿ. ಕೆಟ್ಟು ಹೋದಂಥ ನಮ್ಮನ್ನು ದೇವರು ಬಿಡಿಸಿ ಪುನಃ ಇವ್ರನ್ನ ಹಾಗೆ ಬಿಟ್ಟರೆ ಮತ್ತೆ ಕೆಟ್ಟು ಹೋಗ್ತಾರೆ ಎಂಬ ದೃಷ್ಟಿಯಿಂದಲೇ ನಮಗೆ ಒಂದು ಒಳ್ಳೆಯ ಮನೆಯನ್ನು ಕಟ್ಟಿದ್ದಾನೆ. ಆ ಒಳ್ಳೆಯ ಮನೆಯನ್ನು ಯೇಸು ಕ್ರಿಸ್ತನ ಮೂಲಕ ಕಟ್ಟಿಸಿ ಒಬ್ಬ ವ್ಯಕ್ತಿ ದೀಕ್ಷಾಸ್ನಾನ ಹೊಂದಿದ ಮೇಲೆ ಆ ಮನೆಯಲ್ಲಿ ಇರಬೇಕನ್ನೋದು ದೇವರ ಚಿತ್ತ. ಆದ್ರಿಂದ ಲೋಕದಲ್ಲಿ ದೇವರ ಮನೆ ಇದೆ, ಅದು ಕ್ರಿಸ್ತನ ಸಭೆ. ಆದರೆ ದೇವರ ಮನೆ ಅಲ್ಲದವುಗಳು ಕೂಡ ಈ ಲೋಕದಲ್ಲಿ ಇದ್ದಾವೆ. ಅವನೇನಂತ ಕರಿತೀವಿ ಅಂದರೆ ನಾವು ಡೆನಾಮಿನೇಷನ್ಸ್ ಎಂಬುದಾಗಿ ಕರಿತೀವಿ, ಮತ ಶಾಖೆಗಳು. ಕ್ರಿಸ್ತನ ಸಭೆ ಅಲ್ಲದ ಪ್ರತಿಯೊಂದು ಏನಾಗಿದೆ ಅಂದರೆ ಅವು ದೇವರ ಮನೆಗಳು ಅಲ್ಲ. ಅವ್ರು ಎಷ್ಟೇ ಚೆನ್ನಾಗಿ ಆರಾಧನೆ ಮಾಡಿದ್ರು, ಎಷ್ಟೇ ವಾಕ್ಯ ಚೆನ್ನಾಗಾಗಿದ್ರು, ಅವ್ರು ಎಷ್ಟೇ ಭಕ್ತಿಯಿಂದ ಇದ್ರು, ಅವ್ರು ಎಲ್ಲಿಲ್ಲ? ದೇವರ ಮನೆಯಲ್ಲಿ ಇಲ್ಲ. ಒಬ್ಬ ವ್ಯಕ್ತಿ ರಕ್ಷಣೆ ಹೊಂದಿದ ಮೇಲೆ ದೇವರ ಮನೆಯಲ್ಲಿ ಇರಬೇಕನ್ನೋದು ದೇವರ ಚಿತ್ತ. ಒಬ್ಬ ವ್ಯಕ್ತಿ ಭಕ್ತಿಯಿಂದ ಇದ್ದು ನಾನು ದೀಕ್ಷಾಸ್ನಾನ ತೆಗೆದುಕೊಂಡು ನನಗಿಷ್ಟ ಬಂದಂಥ ಸಭೆಯಲ್ಲಿ ಇರ್ತೀನಿ, ಇದಿಗೋ ಇದು ನಮ್ಮ ಸಭೆ, ಇದಿಗೋ ನಮ್ಮ ಫೌಂಡ್ರಿ ಇವರು, ಇಗೋ ಇದು ನಮ್ಮ ಸಭೆ, ಇಗೋ ಅಂತೇಳಿ ಅವರವರ ಆಲೋಚನೆಗೆ ತಕ್ಕ ಹಾಗೆ ಅನೇಕ ಸಭೆಗಳು ಇವೆ. ಕ್ರಿಸ್ತನ ಸಭೆಯನ್ನು ಕೆಡಿಸಿ ಮೊದಲು ಉದ್ಭವ ಆದಂಥ ಮಾನವ ಸಂಸ್ಥೆ ಯಾವುದಂದ್ರೆ ನಾವು ಏನಂತ ಕರಿತೀವಿ ಅಂದರೆ RCM ಎಂಬುದಾಗಿ ಕರಿತೀವಿ, Roman Catholic Mission. Roman Catholic Mission is the mother of all denominations ಎಂಬುದಾಗಿ ಕರಿತೀವಿ. ಆ RCMನಿಂದಲೇ ಎಲ್ಲ ಮರಿಗಳು ಹುಟ್ಟುಕೊಂಡ್ರು. ಮೂಲ ತಾಯಿ ಯಾರಂದರೆ RCM. ಕ್ರಿಸ್ತ ಶಕ 606ರಲ್ಲಿ ಕ್ರಿಸ್ತನ ಸಭೆಯಲ್ಲಿರ್ತಕ್ಕಂಥ ಆಡಳಿತವನ್ನು ಆ ರೋಮನರು ತಮ್ಮ ಕೈಗೆ ತೆಗೆದುಕೊಂಡು ಸಭೆಯನ್ನು ತಮ್ಮ ಗೌರ್ಮೆಂಟ್ ರೀತಿಯಲ್ಲಿ ಡಿಸೈನ್ ಮಾಡಿ ಅದಕ್ಕೊಂದು ನಾಮಕರಣ ಮಾಡಿದರು, Roman Catholic Mission, RCM. RCM ಚೆನ್ನಾಗಿಲ್ಲ ಅಂತೇಳಿ ಲುಥರನು, ಲುಥರನ್ ಚೆನ್ನಾಗಿಲ್ಲ ಅಂತ ಬ್ಯಾಪ್ಟಿಸ್ಟು, ಬ್ಯಾಪ್ಟಿಸ್ಟ್ ಚೆನ್ನಾಗಿಲ್ಲ ಅಂತ ಆಂಗ್ಲಿಕನು, ಆಂಗ್ಲಿಕನ್ ಚೆನ್ನಾಗಿಲ್ಲ ಅಂತ ಮೆಥಡಿಸ್ಟು, ಹೀಗೆ ಒಂದನ್ನೊಂದು ವಿಭೇದಿಸುತ್ತಾ ಹೀಗೆ ಸುಮಾರು 40,000 ಮತಶಾಖೆಗಳು ಲೋಕದಲ್ಲಿ ಇವೆ. ಆದರೆ ಆ ಮತಶಾಖೆಗಳ ನಡುವೆ ದೇವರ ಮನೆ ಒಂದು ಇದೆ, ಅದು ಯಾವುದಂದ್ರೆ ಕ್ರಿಸ್ತನ ಸಭೆ. ಸೊ ದೇವರ ಮನೆಯಲ್ಲಿ ಅಂದರೆ ಕ್ರಿಸ್ತನು ಕಟ್ಟಿದಂಥ ಸಭೆ ಎಂಬ ದೇವರ ಮನೆಯಲ್ಲಿ ಇಲ್ಲದಂಥ ಪ್ರತಿಯೊಬ್ಬರೂ ಕೂಡ ಏನಾಗಿದ್ದಾರೆ ಅಂದರೆ ಅವರು ಭಕ್ತಿಯುಳ್ಳಂಥ ಪಾಪಿಗಳೇ ಆಗಿದ್ದಾರೆ. ಓದ್ತೀನಿ ನೋಡ್ರಿ, ನ್ಯಾಯ ವಿಚಾರಣೆ ಸಮಯ ಬಂದಿದೆ, ಆ ವಿಚಾರಣೆ ದೇವರ ಮನೆಯಲ್ಲೇ ಪ್ರಾರಂಭವಾಯ್ತಲ್ಲ, ಅದು ನಮ್ಮಲ್ಲಿ. ನೋಡ್ರಿ, ಅಂಡರ್ಲೈನ್ ಮಾಡ್ಕೊಳ್ಳಿ, ದೇವರ ಮನೆ ಅಂತ ಹೇಳ್ತಾನೆ, ಆಮೇಲೆ ಪೇತ್ರನು ನಮ್ಮಲ್ಲಿ ಅಂತಾನೆ. ದೇವರ ಮನೆ ಅಂದ್ರೂ ಒಂದೇ, ನಮ್ಮಲ್ಲಿ ಅಂದ್ರೂ ಒಂದೇ. ನಾವೆಲ್ಲ ಈಗ ನಾವು ಬಂದಿದ್ವಿ, ನಾವೆಲ್ಲ ದೇವರ ಮನೆ. ಅದು ಈ ಇಸಿಡೋ ಡಿಸೋಜ ಅವರ ಬ್ರದರ್ ಮನೆಯಲ್ಲಿ ದೇವರ ಮನೆ ಏನಾಗ್ತಾಯಿದೆ? ನಿಮ್ಮ ಮನೆಯಲ್ಲಿ ದೇವರ ಸಭೆ.
ಸೇರ್ತಾ ಇದೆ. ಪ್ರತಿ ಭಾನುವಾರ ಆರಾಧನೆ ಮಾಡ್ತಿರ್ತಾನೆ. ಸೊ ಅದು ದೇವರ ಮನೆ. ಆದ್ದರಿಂದ ದೇವರ ಮನೆ ನಮ್ಮಲ್ಲಿ ಅಂತಾನೆ. ನಮ್ಮಲ್ಲಿ ಅಂದರೆ ಕ್ರೈಸ್ತರಲ್ಲಿ ಪರಿಶುದ್ಧರಲ್ಲಿ ಪ್ರಾರಂಭವಾಗಲು ದೇವರ ಸುವಾರ್ತೆನ ನಂಬದವರ ಗತಿ ಏನಾಗ್ಬೋದು? ನೆಕ್ಸ್ಟ್ ಮೂರನೇ ಪದ ಏನಂದ್ರೆ ನೀತಿವಂತನೇ ಅಂತ ಹೇಳ್ತಾನೆ. ಯಾರು ಕ್ರಿಸ್ತನ ಸಭೆಯಲ್ಲಿ ದೇವರ ಮನೆಯಲ್ಲಿ ಇರ್ತಾರೋ ಅವರೇ ನೀತಿವಂತರು. ತಮಗೆ ಇಷ್ಟ ಬಂದಂಥ ದೀಕ್ಷಾಸ್ನಾನವನ್ನು ಪಡೆದುಕೊಂಡು ತಮಗೆ ಇಷ್ಟವಾದಂಥ ಸಭೆಗಳಲ್ಲಿ ಇರ್ತಕ್ಕಂಥ ಜನರು ನೀತಿವಂತರು ಅಲ್ಲ. ಹೌದಾ ಬ್ರದರ್? ದೇವರು ನಿನಗಾಗಿ ಒಂದು ಮನೆಯನ್ನು ಕಟ್ಟಿದ್ದಾನೆ. ಆ ಮನೆಯನ್ನು ಕಟ್ಟಲಿಕ್ಕಾಗಿ ತನ್ನ ಮಗನಾದ ಯೇಸು ಕ್ರಿಸ್ತನ ರಕ್ತವನ್ನು ಆತನ ಲೋಕಕ್ಕೆ ಕಳಿಸಿ ಆತನ ಪ್ರಾಣವನ್ನು ತೆತ್ತುವಂತೆ ಮಾಡಿದ್ದಾನೆ. ಆತನ ಸ್ವರಕ್ತದಿಂದ ಒಂದು ಸಭೆಯನ್ನು ಏನು ಮಾಡಿದಾನೆ ದೇವರು ತನಗಾಗಿ ಆತನ ಮೂಲಕ ಕಟ್ಟಿಕೊಂಡು. ಅದನ್ನು ಬಿಟ್ಟು ನೀನು ದೀಕ್ಷಾಸ್ನಾನ ತೆಗೆದುಕೊಂಡು ನಿನಗಿಷ್ಟವಾದಂಥ ಸಭೆಯಲ್ಲಿ ನಿನಗಿಷ್ಟವಾದಂಥ ಅವರವರು ಕಟ್ಟಿದಂಥ ಮನುಷ್ಯರು ಕಟ್ಟಿದಂಥ ಮನೆಗಳಲ್ಲಿದ್ದರೆ, ನೀನು ಅಲ್ಲೇ ಒಂದು ವೇಳೆ ಭಕ್ತಿಯಿಂದ ಇದ್ದರೆ, ಒಂದು ವೇಳೆ ನೀನು ಆರಾಧನೆ ಮಾಡ್ತಾ ಇದೇ ಕ್ರಿಶ್ಚಿಯನ್ ಲೈಫ್ ಎಂಬುದಾಗಿ ನೀನು ಮುಂದುವರಿತಾ ಇದ್ದರೆ, you are a religious sinner. ನೀನು ಯಾರು ಬಂದ್ರೆ ಭಕ್ತಿ ಉಳ್ಳಂಥ ಪಾಪಿ. ಮತಶಾಖೆಗಳಲ್ಲಿ ಇರ್ತಕ್ಕಂಥವ್ರನ್ನ ದೇವರ ವಾಕ್ಯ ನೀತಿವಂತರಲ್ಲ ಅಂತ ಹೇಳ್ತಾ ಇಲ್ಲ. ನೀತಿವಂತನೇ ರಕ್ಷಣೆ ಒಂದು ಕಷ್ಟಕರವಾದರೆ ಭಕ್ತಿಹೀನನೋ ಪಾಪಿಷ್ಟನೋ ನಿಲ್ಲುವುದು ಹೇಗೆ? ಮತಶಾಖೆಗಳಲ್ಲಿ ದೇವರ ಮನೆಯಲ್ಲಿ ಕಟ್ಟದ, ದೇವರ ಮನೆಯಲ್ಲಿ ಇರಲಾರ್ದಂಥ, ದೇವರ ಮನೆಯಲ್ಲಿ ಇರದಂಥ ಪ್ರತಿಯೊಬ್ಬನು ಯಾರಂತ ಹೇಳಿದ್ರೆ ಅವನು ಭಕ್ತಿಹೀನನೋ ಪಾಪಿಷ್ಟನು ಅಂತೆ. ಮತಶಾಖೆಗಳ ಪ್ರಜೆಗಳೆಲ್ಲ ಏನಂತ ಕರೀತಾರೆ? ಹಾಗಾದ್ರೆ ನಾವು ಕ್ರಿಶ್ಚಿಯನ್ಸ್ ಅಲ್ಲ ಬದರ್, ನಾವು ಆರಾಧನೆ ಮಾಡ್ತೀವಿ, ನಾವು ಪ್ರಾರ್ಥನೆ ಮಾಡ್ತೀವಿ, ಹೆಸರೊಂದೇ ನಮ್ದು church of christ ಅಲ್ಲ, ಹೆಸರೊಂದು ನಮ್ಮ ಕ್ರಿಸ್ತನ ಸಭೆ ಅಲ್ಲ, ನಮ್ದು ಯಾವುದೋ ಒಂದಿದೆ ಅಂತ ನೀನು ಹೇಳಿದ್ರೆ ನೀನು ಭಕ್ತಿಹೀನನು ಪಾಪಿಷ್ಟನು ಅಂತ, ಪಾಪಿಷ್ಟನು ಅಂತ ಹೇಳ್ತೈತೆ ನೋಡ್ರಲ್ಲಿ. ಆದ್ರಿಂದ ಕ್ರಿಸ್ತನ ಮನೆಯಲ್ಲಿ, ಕ್ರಿಸ್ತನ ರಾಜ್ಯದಲ್ಲಿ, ಕ್ರಿಸ್ತನು ಕಟ್ಟಿದಂಥ ಮನೆಯಲ್ಲಿ ಇರಲಾರ್ದಂಥ ಪ್ರತಿಯೊಬ್ಬನು ಯಾರು ಬದರ್? ಭಕ್ತಿ ಇರ್ಬೋದು, ಅವನು ಕೂಡ ಏನಾಗಿದ್ದಾನೆ? ಭಕ್ತಿಯುಳ್ಳಂಥ ಪಾಪಿ. ಒಬ್ಬ ವ್ಯಕ್ತಿ ರಕ್ಷಣೆಗಾಗಿ ದೀಕ್ಷಾಸ್ನಾನ ಹೊಂದಾಗ ಎಲ್ಲಿ ಸೇರ್ಬೇಕಂದ್ರೆ ದೇವರ ಮನೆಯಲ್ಲಿ ಸೇರ್ತಾನೆ. ಯೋಹಾನ 3:3, ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ದೇವರ ರಾಜ್ಯವನ್ನು ಕಾಣ್ಲಾರ್ನು. ಯೋಹಾನ 3:5 ಒಬ್ಬನು ಹೊಸದಾಗಿ ಹುಟ್ಟಿದ್ರೆ ಎಲ್ಲಿ ಸೇರ್ತಾನೆ? ದೇವರ ರಾಜ್ಯದಲ್ಲಿ ಸೇರ್ತಾನೆ. ಕೊರಿಂಥದವ್ರಿಗೆ ಬರೆದ ಮೊದಲನೇ ಪತ್ರಿಕೆ ಆ 13ನೇ ಅಧ್ಯಾಯ 14ನೇ ವಚನ ಒಂದು ಬಾರಿ ನೋಡೋಣ ನೋಡ್ರಿ. ಅಲ್ಲಿ ಒಂದು ಒಳ್ಳೆಯ ಮಾತು ನಮಗೆ ಬರೆಯಲ್ಪಟ್ಟಿದೆ. 12ನೇ ಅಧ್ಯಾಯ 13ನೇ ವಚನ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 12ನೇ ಅಧ್ಯಾಯ 13ನೇ ವಚನ. ಯಹೂದ್ಯರಾಗಲಿ, ಗ್ರೀಕರಾಗಲಿ, ದಾಸರಾಗಲಿ, ಸ್ವತಂತ್ರರಾಗಲಿ, ನಾವೆಲ್ಲರೂ ಒಂದೇ ದೇಹವಾಗುವುದಕ್ಕಾಗಿ ಒಂದೇ ಆತ್ಮನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಂಡೆವು. ದಾಸರಾಗಲಿ, ಸ್ವತಂತ್ರರಾಗಲಿ, ಗ್ರೀಕರಾಗಲಿ, ಯಹೂದ್ಯರಾಗಲಿ, ಒಂದೇ ದೇಹವಾಗುವುದಕ್ಕಾಗಿ ಅಥವಾ ಒಂದೇ ದೇಹದಲ್ಲಿ ಸೇರುವುದಕ್ಕಾಗಿ ನಾವು ದೀಕ್ಷಾಸ್ನಾನವನ್ನು ಮಾಡಿಸು. ಅಂದರೆ ಒಬ್ಬ ವ್ಯಕ್ತಿ ಯಾಕೆ ದೀಕ್ಷಾಸ್ನಾನ ತೆಗೆದುಕೊಳ್ಬೇಕಂದ್ರೆ, ದೀಕ್ಷಾಸ್ನಾನ ಹೊಂದಿದಂಥ ವ್ಯಕ್ತಿ ಎಲ್ಲಿ ಸೇರಿಸಲ್ಪಡಬೇಕು ಅಂದ್ರೆ ಒಂದೇ ದೇಹ.
ಒಂದೇ ದೇಹ ಇದೆ. ಎಷ್ಟು ದೇಹ ಇದೆ ಬದರ್? ಒಂದೇ ದೇಹ, ಒಂದೇ ಮನೆ ಇದೆ. ಆ ಒಂದೇ ದೇಹ ಅಂದರೆ ಏನಂತ ಹೇಳಿದ್ರೆ, ಎಫೆಸದವರಿಗೆ ಬರೆದಂಥ ಪತ್ರಿಕೆ 2ನೇ ಅಧ್ಯಾಯ 22ನೇ ವಚನ, ಕೊಲಸದವ್ರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 18ನೇ ವಚನದಲ್ಲಿ ದೇಹವಂದರೆ ಕ್ರಿಸ್ತನ ಸಭೆ, ಕ್ರಿಸ್ತನ ಸಭೆ ಎಂಬುದಾಗಿ ಹೇಳ್ತಾರೆ. ದೇಹ ಅಂದರೆ ಸಭೆ. ಎಫೆಸ ಪತ್ರಿಕೆ 4:4 ಒಂದೇ ದೇಹ ಅಂತ ಹೇಳಿದ್ರೆ ಒಂದೇ ಸಭೆ. ಆದ್ದರಿಂದ ದೇವರಿಗೆ ಹಲವಾರು ಮನೆಗಳು ಇಲ್ಲ. ಎಷ್ಟು ಮನೆಗಳಿವೆ ಸಿಸ್ಟರ್? ಎಷ್ಟು ಮನೆಗಳಿವೆ? ಅದನ್ನು ಯಾರು ಕಟ್ಟಿದ್ದಾರೆ? ಕರ್ತನಾದ ಯೇಸು ಕ್ರಿಸ್ತನು ಕಟ್ಟಿದ್ದಾನೆ. ಕರ್ತನಾದ ಯೇಸು ಕ್ರಿಸ್ತನು ಕಟ್ಟಿದಂಥ ಆ ಮನೆಗೆ ದೇವರು ಆತನನ್ನು ಅಧಿಕಾರಿಯನ್ನಾಗಿ ನೇಮಿಸಿದ್ದಾರೆ. ಹೌದಾ ಬದರ್? ಇಬ್ರಿಯರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ ನೋಡಿ, 3ನೇ ಅಧ್ಯಾಯ 6ನೇ ವಚನ ನೋಡಿ, 3:6 ಎಷ್ಟು ಚೆನ್ನಾಗಿದೆ ಒಂದು ಮಾತು. ಇಬ್ರಿಯರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 6ನೇ ವಚನ, ಕ್ರಿಸ್ತನಾದರೂ ಮಗನಾಗಿ ದೇವರ ಮನೆಯ ಮೇಲೆ ಅಧಿಕಾರಿಯಾಗಿದ್ದಾನೆ. ನೋಡ್ರಿ, ಕ್ರಿಸ್ತನಾದರೂ ಮಗನಾಗಿ ದೇವರ ಮನೆಯ ಮೇಲೆ ಅಧಿಕಾರಿಯಾಗಿ, ಅಂದ್ರೆ ಸಭೆಗೆ ಆತನೇ ಅಧಿಕಾರಿ. ಅದಕ್ಕೆ ನಾವು ಏನಂತ ಕರಿತೀವಿ ಅಂದ್ರೆ ಅದನ್ನ ಕ್ರಿಸ್ತನ ಸಭೆ ಎಂಬುದಾಗಿ ಕರಿತೀವಿ. ಅಂದ್ರೆ ಸಭೆ ಯಾರ್ದು? ಯಾರ್ದು ಬದರ್? ಸುನೀಲ್ ಬದರ್ ಕ್ರಿಸ್ತನ ಅಧಿಕಾರಿ. ಆದ್ರೆ ಈಗ ನಿಮ್ಮ ಮನೆಗೆ ನೀವು ಅಧಿಕಾರಿ ತಾನೆ ಬದರ್. ಈ ಮನೆ ಯಾರ್ದಂದ್ರೆ ಸುನೀಲ್ ಬದರ್ ಅವ್ರ ಮನೆ. ಈ ಮನೆ ಯಾರ್ದು ಅಂತ ಹೇಳಿದ್ರೆ ಇಸ್ಡೋರ್ ಡಿಸೋಜ್ ಅವ್ರ ಮನೆ. ಯಾಕೆ ನಿಮ್ಮ ಹೆಸರು ಹೇಳ್ತಾರೆ? ನೀವೇ ಅದಕ್ಕೆ ಬಾಸು, ನೀವೇ ಅದಕ್ಕೆ ಅಧಿಕಾರಿ. ಆದ್ರಿಂದ ದೇವರ ಮನೆಗೆ ಕ್ರಿಸ್ತನು ಮಗನಾಗಿ ಅಧಿಕಾರಿಯಾಗಿದ್ದಾನೆ. ಅಂದ್ರೆ ಅಧಿಕಾರಿ ಅಂದ್ರೆ ಆ ಸಭೆಗೆ ಅರಸನೂ ಆತನೇ. ಅದಕ್ಕೆ ಎಫೆಸದವ್ರಿಗೆ ಬರೆದ ಪತ್ರಿಕೆ 2:20 ಸಭೆ ಎಂಬ ಆ ದೇಹಕ್ಕೆ ಕ್ರಿಸ್ತನು ತಲೆಯಾಗಿದ್ದಾನೆ. ಶಿರಸ್ಸು, ತಲೆ. ತಲೆ ಅಂದ್ರೆ ಏನು ಬದರ್? ಬಾಸ್, ಅಧಿಕಾರಿ. ಹೀಗೆ ಹೆಡ್ ಆಫ್ the department ಅಂತೀವಿ, ಹೌದಲ್ಲ ಬದರ್? ಹೆಚ್ಚು ಅಂತಾರೆ ಗೊತ್ತಾ ಬದರ್? ಹೆಚ್ಚು ಅಂದ್ರೆ ಏನು? ತಲೆ. ಈಗ ಸಭೆಗೆ ತಲೆ ಯಾರು? ಕ್ರಿಸ್ತನು. ಆದ್ರಿಂದ ಸಭೆನ ಏನಂತ ಕರೀತಾರೆ? ಕ್ರಿಸ್ತನ ಸಭೆ. ಆ ಸಭೆಗೆ ಆತನು ಏನಾಗಿದ್ದಾನೆ ಅಂದ್ರೆ ಶಿರಸ್ಸಾಗಿದ್ದಾನೆ. ಶಿರಸ್ಸು ಅಂದ್ರೆ ಇಲ್ಲಿ ಏನ್ ಹೇಳ್ತಂದ್ರೆ ಹೆಬ್ರಿ 3 ಆತನು ಅಧಿಕಾರಿ ಆಗಿದ್ದಾನೆ. ಇದೇ ಮಾತು ಕೊಲೊಸ್ಸೆ 1:18 ಕೂಡ ಆತನು ಸಭೆ ಎಂಬ ದೇಹಕ್ಕೆ ತಲೆ, ಶಿರಸ್, ಹೆಡ್ ಆಗಿದ್ದಾನೆ. ಹೆಡ್ ಆಗಿದೆ. ಹೆಡ್ ಅಂದ್ರೆ ಆತನು ಅಧಿಕಾರಿ ಆಗಿದ್ದಾನೆ. ಆದ್ರಿಂದ ಈ ಮನೆಗೆ ಯಾರ ಹೆಸರಿದೆ ಅಂದ್ರೆ ಕ್ರಿಸ್ತನ ಹೆಸರಿರುತ್ತೆ. ಆದ್ರಿಂದ ರೋಮಪತ್ರಿಕೆ 16:16 ಕ್ರಿಸ್ತನ ಸಭೆಗಳೆಲ್ಲ ನಿಮ್ಮನ್ನು ವಂದಿಸುತ್ತವೆ, ವಂದಿಸುತ್ತವೆ. ಆದ್ರಿಂದ ಇವತ್ತು ಲೋಕದಲ್ಲಿ ಹಲವಾರು ಮನೆಗಳಿವೆ, ಅವೆಲ್ಲ ಕೂಡ ದೇವರ ಮನೆಗಳೆಲ್ಲ ಅವೆಲ್ಲ ಅವನೇನಂತೀವಿ ಅಂದ್ರೆ ಮಾನವ ಮತಶಾಖೆಗಳು. ಏನಂತಾರೆ ಬದರ್? ಮತಶಾಖೆಗಳಲ್ಲಿ ಇರ್ತಕ್ಕಂಥ ಜನರೆಲ್ಲರೂ ಕೂಡ ಭಕ್ತಿ ಇರ್ಬೋದು, ಅವರೆಲ್ಲ ಭಕ್ತಿಯುಳ್ಳಂಥ ಪಾಪಿಗಳೇ ಆಗಿದ್ದಾರೆ. ಹೇಗೆ ಹೇಳ್ತಿರ್ಬೋದ್ರ ಅಂದ್ರೆ ಒಬ್ಬನು ದೇವರು ಕಟ್ಟಿದಂಥ ಮನೆಯಲ್ಲಿ ಇಲ್ಲ ಅಂದ್ರೆ ಅವನು ಭಕ್ತಿಯುಳ್ಳಂಥ ಪಾಪಿಯಾಗಿರ್ತಾರೆ. ಮತ್ತು ಮತಶಾಖೆಗಳಲ್ಲಿ ಇರ್ತಕ್ಕಂಥವ್ರು ಕ್ರಿಶ್ಚಿಯನ್ಸ್ ಅಲ್ಲ ಬದರ್, ನಾವು ನರಕಕ್ಕೆ ಹೋಗ್ತೀವ ಬದರ್, ನಾವು ಪಾಪಿಗಳೇನು ಬದರ್ ಅಂದ್ರೆ ಇಲ್ಲಿ ಪೇತ್ರನ ಅದೇ ರೀತಿಯಾಗಿ ಹೇಳ್ತಾನೆ.
ಅವರೆಲ್ಲ ದೇವರ ಸುವಾರ್ತೆಗೆ ನಂಬಲೊಲ್ಲದವರು, ಸುವಾರ್ತೆ ಪ್ರಕಾರ ರಕ್ಷಣೆ ಹೊಂದಲಿಕ್ಕೆ ದೀಕ್ಷಾಸ್ನಾನ ತೆಗೆದುಕೊಂಡು ದೇವರ ಮನೆಯಲ್ಲಿ ಇರಬೇಕಾದಂಥವ್ರು, ಮಾನವರು ಕಟ್ಟಿದಂಥ ಮತಶಾಖೆಗಳಲ್ಲಿ ಇದ್ದಂತಾದರೆ ಅವರು ಭಕ್ತಿಹೀನರು, ಪಾಪಿಷ್ಠರು ಆಗಿದ್ದಾರೆ. ಆದ್ದರಿಂದ ಮತಶಾಖೆಗಳಲ್ಲಿರ್ತಕ್ಕಂಥ ಜನರೆಲ್ಲ ಯಾರು ಬದರ್? ಭಕ್ತಿ ಇದೆ, ಉಪವಾಸ ಪ್ರಾರ್ಥನೆ ಮಾಡ್ತಾರೆ, ವಾಕ್ಯ ಹೇಳ್ತಾರೆ, ಸುವಾರ್ತೆ ಸಾರ್ತಾರೆ, ಭಕ್ತಿ ಕಾರ್ಯಕ್ರಮಗಳೆಲ್ಲ ಮಾಡ್ತಾರೆ, ಭಕ್ತಿ ಇದೆ. ಆದರೆ ಅವರಿನ್ನೂ ಪಾಪಿಗಳೇ. ಯಾಕಂತ ಹೇಳಿದ್ರೆ ಒಬ್ಬನ ಎಲ್ಲಿರಬೇಕು? ದೇವರ ಮನೆ ಎಂಬ ಕ್ರಿಸ್ತನ ಸಭೆಯಲ್ಲಿ, ದೇವಕುಮಾರ ಮಗನು ಕಟ್ಟಿದಂಥ ಮನೆ, ಆ ಮಗನು ಯಾವ ಮನೆಗೆ ಅಧಿಕಾರಿಯಾಗಿದನೋ ಅದರಲ್ಲಿ ಇಲ್ಲದಂಥ ಪ್ರಜೆಗಳೆಲ್ಲ ಏನಾಗಿದ್ದಾರೆ ಅಂದರೆ ಭಕ್ತಿಯುಳ್ಳಂಥ ಪಾಪಿಗಳೇ ಆಗಿದ್ದಾರೆ. ಆದ್ದರಿಂದ ದೇವರ ಗ್ರಂಥದಲ್ಲಿ ಈ ರೀತಿಯಾಗಿ ಭಕ್ತಿಯುಳ್ಳಂಥ ಪಾಪಿಗಳನ್ನು ಕುರಿತು ದೇವರು ಬರೆಸಿದ್ದಾನೆ. ನಾವು ಭಕ್ತಿಯುಳ್ಳಂಥ ಪಾಪಿಗಳು ಆಗಿರಬಾರ್ದು, ಭಕ್ತಿಯುಳ್ಳಂಥ ಪರಿಶುದ್ಧರು ಆಗಿರಬೇಕು. ಲೋಕದಲ್ಲಿ ಇಂಥ ಭಕ್ತಿ ಅಂತ ಹೇಳ್ಕೊಳ್ತಾ ಇನ್ನೂ ಅವರು ಪಾಪದಲ್ಲೇ ಇದ್ದಾರೆ. They are all called, they are religious sinners, religious sinners. ಆದ್ದರಿಂದ ಈ 5 ಟೈಪ್ ಜನರನ್ನು ದೇವರ ವಾಕ್ಯ ಏನಂತ ಹೇಳುತ್ತಂದ್ರೆ ಅವರು ಭಕ್ತಿಯುಳ್ಳಂಥ ಪಾಪಿಗಳು. ಒಂದು ಬಾರಿ ನಾನು ನೆನಪಿಸಿ ಮುಕ್ತಾಯ ಮಾಡ್ತೀನಿ. ಮೊದಲನೇ ಟೈಪ್ ಯಾರಂತ ಹೇಳಿದ್ರೆ, ದೇವರ ಅಲ್ಲದವುಗಳನ್ನು ಪೂಜೆ ಮಾಡ್ತಾ ದೇವರ ಅಲ್ಲದವುಗಳಿಗೆ ಅಧೀನರಾಗಿದ್ದರೆ ಅವರು ಭಕ್ತಿಯುಳ್ಳಂಥ ಪಾಪಿಗಳು. ಎರಡನೇದಾಗಿ, ನಿಜ ದೇವರನ್ನೇ ಆರಾಧನೆ ಮಾಡ್ತಾ ದೇವರ ವಾಕ್ಯದ ಪ್ರಕಾರ ಆರಾಧನೆ ಮಾಡದೇ ಇದ್ರೆ ಅವರು ಭಕ್ತಿಯುಳ್ಳಂಥ ಪಾಪಿಗಳು ಆಗಿರ್ತಾರೆ. ಮೂರನೇದಾಗಿ, ಅವರು ದೇವಾರಾಧನೆ ಮಾಡ್ತಾ ಇದ್ದಾರೆ, ಆದರೆ ಅವರು ರಕ್ಷಣೆ ಹೊಂದಿರ್ತಾರೆ. ಅಂದರೆ ಬ್ಯಾಪ್ಟಿಸಮು ಆಗಿರಲ್ಲ, ರಕ್ಷಣೆ ಸುವಾರ್ತೆನ ಕೇಳಲ್ಲ, ಅವ್ರು ಸುಮ್ಮನೆ ಬಂದು ಚರ್ಚಿಗೆ ಬಂದು ದೇವರ ಆರಾಧನೆ ಮಾಡಿ ಹೋಗ್ತಾ ಇರ್ತಾರೆ. ಆದರೆ ರಕ್ಷಿಸಲ್ಪಡದೆ ದೇವರನ್ನು ಫಾಲೋ ಮಾಡ್ತಕ್ಕಂಥ ಅಥವಾ ದೇವಾರಾಧನೆ ಮಾಡ್ತಕ್ಕಂಥ ಪ್ರತಿಯೊಬ್ಬನ ಏನಾಗಿರ್ತಾನೆ ಅಂದರೆ ಪಾಪದಲ್ಲೇ ಇರ್ತಕ್ಕಂಥ ಕಾರಣ ಅವನು ಕೂಡ ಭಕ್ತಿಯುಳ್ಳ ಪಾಪಿಯೇ ಆಗಿರ್ತಾನೆ. ನಾಲ್ಕನೇದಾಗಿ, ನಿಜ ದೇವರನ್ನೇ ಆರಾಧನೆ ಮಾಡ್ತಾನೆ, ದೇವರ ವಾಕ್ಯದ ಪ್ರಕಾರನೇ ಆರಾಧನೆ ಮಾಡ್ತಾನೆ, ಆದರೆ ಅವನ ಲೈಫ್ ಸ್ಟೈಲು ಚೆನ್ನಾಗಿ ಇರಲ್ಲ. ಅವನು ಭೂ ಸಂಬಂಧವಾದ ಜೀವಿತಕ್ಕೆ ಅಡಿಕ್ಟ್ ಆಗಿರ್ತಾನೆ. ಕುಡುಕತನದಲ್ಲೋ, ಬಂಡತನದಲ್ಲೋ, ದುರಾಸೆಯಲ್ಲೋ, ಕೆಟ್ಟ ಮಾತಿನಲ್ಲೋ, ಜಗಳದಲ್ಲೋ ಸುಲುಕೊಳ್ಳುವವನು, ಯಾವುದೋ ಒಂದೆಲ್ಲ ಕೆಟ್ಟತನದಲ್ಲೇ ಅಭ್ಯಾಸ ಮಾಡ್ತಾ ಇರ್ತಾನೆ. ಆದರೂ ಸಭೆಯಾಗಿ ಸೇರಿಕೊಂಡು ದೇವರ ಆರಾಧನೆ ಮಾಡ್ತಾನೆ. ಸೊ ಅವನು ಕೂಡ ಯಾರಂದರೆ ರಿಲಿಜಿಯಸ್ ಸಿನ್ನರ್. ಜೀವಿತಗಳು ಸರಿಯಾಗಿಲ್ಲದೆ ದೇವರನ್ನು ಆರಾಧನೆ ಮಾಡ್ತಕ್ಕಂಥ ಆ ಕ್ರೈಸ್ತರು ಅಥವಾ ಆ ಭಕ್ತಿವಂತರು ಕೂಡ ಏನಾಗಿರ್ತಾರೆ ಅಂದರೆ ಭಕ್ತಿಯುಳ್ಳಂಥ ಪಾಪಿಗಳೇ ಆಗಿರ್ತಾರೆ. ಐದನೇದಾಗಿ, ದೇವರ ಮನೆಯಲ್ಲಿ ಇಲ್ಲದೆ, ಅಂದರೆ ಕ್ರಿಸ್ತನು ಕಟ್ಟಿದಂಥ ಸಭೆಯಲ್ಲಿ ಇಲ್ಲದೆ ಮಾನವ ಮತಶಾಖೆಗಳಲ್ಲಿ 40,000 ಮತಶಾಖೆಗಳು ಲೋಕದಲ್ಲಿವೆ. ಆಯಾ ಸಂಸ್ಥೆಗಳಲ್ಲಿ ಆಯಾ ಶಾಖೆಗಳಲ್ಲಿ ಇದ್ದುಕೊಂಡು ದೇವರನ್ನ ಫಾಲೋ ಮಾಡ್ತೀವಿ, ದೇವರಾಧನೆ ಮಾಡ್ತೀವಿ ಅನ್ನುವಂಥ ಜನರು ಕೂಡ ಭಕ್ತಿಯುಳ್ಳಂಥ ಪಾಪಿಗಳೇ ಆಗಿರ್ತಾರೆ. ಸೊ ಈ 5 ಟೈಪ್ ಜನರು ಭಕ್ತಿಯುಳ್ಳಂಥ ಪಾಪಿಗಳು ಆಗಿರ್ತಾರೆ. ಈ ಸಮಯದಲ್ಲಿ ನಮ್ಮನ್ನು ನಾವು ಆಲೋಚನೆ ಮಾಡಿಕೊಳ್ಳೋಣ. ಈ 5 ಟೈಪ್ ಜನರಲ್ಲಿ ನಾವು ಎಲ್ಲಾದರೂ ಇದೀವೇನೋ ಆಲೋಚನೆ ಮಾಡಿಕೊಳ್ಳೋಣ.
ನಿಜ ದೇವರನ್ನು ಬಿಟ್ಟು ದೇವರಲ್ಲದವಳಿಗೆ ಒಂದು ವೇಳೆ ಅಧೀನರಾಗಿದ್ದರೆ ಹೊರಗೆ ಬನ್ನಿ. ನಿಜ ದೇವರನ್ನೇ ಆರಾಧನೆ ಮಾಡ್ತಾ ವಾಕ್ಯದ ಪ್ರಕಾರ ಆರಾಧನೆ ಮಾಡ್ತಾ ಇದ್ದರೆ ಕಮೌಟ್, ಹೊರಗೆ ಬನ್ನಿ. ಮೂರನೇದಾಗಿ ರಕ್ಷಣೆ ಹೊಂದಿದೆ, ರಕ್ಷಣೆ ಸುವಾರ್ತೆಯನ್ನು ಕೇಳಿ ರಕ್ಷಿಸಲ್ಪಡದೆ ಹೊಸದಾಗಿ ಹುಟ್ಟಿದೆ ದೇವರನ್ನ ಆರಾಧನೆ ಮಾಡ್ತಾ ಇದ್ದರೆ, ಸಭೆಯಲ್ಲಿದ್ದರೆ ದಯವಿಟ್ಟು ನೀವು ಹೊಸದಾಗಿ ಹುಟ್ಟಿ ರಕ್ಷಣೆ ಪಡೆದುಕೊಂಡು ದೇವರ ಆರಾಧನೆ ಮಾಡಿರಿ. ನಾಲ್ಕನೇದಾಗಿ ಈಗಾಗಲೇ ಕ್ರೈಸ್ತರಾಗಿ ಕ್ರಿಸ್ತನ ಸಭೆಯಲ್ಲಿ ಇದ್ದುಕೊಂಡು ಪ್ರತಿ ಭಾನುವಾರ ವಾಕ್ಯದ ಪ್ರಕಾರ ಆರಾಧನೆ ಮಾಡ್ತಾ ಕೆಟ್ಟು ಹೋದಂಥ ಜೀವಿತವನ್ನು ಅಭ್ಯಾಸ ಮಾಡ್ತಾ ಇದ್ರೆ ಕೆಟ್ಟು ಹೋದಂಥ ಜೀವಿತವನ್ನು ಬಿಟ್ಟು ನೀವು ದೇವರನ್ನ ಆರಾಧನೆ ಮಾಡಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಒಂದು ವೇಳೆ ಐದನೇದಾಗಿ ನೀವು ಯಾರಾದರೂ ದೇವರ ಆರಾಧನೆ ಮಾಡ್ತಾ ಮತಶಾಖೆಗಳು ಇದ್ದುಕೊಂಡು ಇದೇ ಸಭೆ, ಇದೇ ಪರಲೋಕ, ಇದೇ ಕ್ರಿಶ್ಚಿಯಾನಿಟಿ, ನಾನು ಚೆನ್ನಾಗೇ ಇದ್ದೀನಿ, ಆರಾಧನೆ ಮಾಡ್ತಾ ಇದ್ದೀನಿ ಅಂತೇಳಿ ಕ್ರಿಸ್ತನ ಸಭೆಯನ್ನು ಬಿಟ್ಟು ಬೇರೆ ಡಿನಾಮಿನೇಷನ್ಸ್ ಮತಶಾಖೆಗಳಲ್ಲಿ, ಅಂದರೆ ಕ್ರಿಸ್ತನು ಯಾವುದನ್ನು ಕಟ್ಟಿಲ್ವೋ, ಮನುಷ್ಯರು ಯಾವುದಾದ್ರೂ ಕಟ್ಟಿದಾರೋ ಅದರಲ್ಲಿ ಇದ್ದುಕೊಂಡು ನಾನು ಭಕ್ತಿಯಿಂದ ಇದ್ದೀನಿ ಅಂತ ನೀನು ಭಾವಿಸ್ತಾ ಇದ್ದರೆ ನೀನು ಭ್ರಮೆಯಲ್ಲಿದ್ದ ಹಾಗೆ still you are a religious sinner. ಆದ್ದರಿಂದ ಈ ಐದು ಟೈಪು ಭಕ್ತಿಯುಳ್ಳಂಥ ಪಾಪಿಗಳನ್ನು ಕುರಿತು ಗ್ರಂಥವು ದೈವ ಗ್ರಂಥ ನಮಗೆ ಹೇಳ್ತಾ ಇದೆ. ಇದರಲ್ಲಿ ನಾವು ಎಲ್ಲಾದರೂ ಸಿಕ್ಕಾಕೊಂಡಿದ್ರೆ ದೇವರ ವಾಕ್ಯದಿಂದ ನಮ್ಮನ್ನು ನಾವು ಎಚ್ಚರಿಸಿಕೊಂಡು ಅದರಿಂದ ಹೊರಗೆ ಬಂದು ಯಥಾರ್ಥವಾಗಿ ಭಕ್ತಿಯುಳ್ಳಂಥ ಪರಿಶುದ್ಧತೆಯಿಂದ ದೇವರನ್ನು ಆರಾಧಿಸೋಣ. ದೇವರು ಪರಿಶುದ್ಧತೆಯನ್ನು ಮೆಚ್ಚುತ್ತಾನೆ. ಪರಿಶುದ್ಧತೆ ಇಲ್ಲದೆ ಕರ್ತನನ್ನು ನೋಡೋದು ಅಸಾಧ್ಯ. ಅದಕ್ಕೆ ಹೃದಯ ಶುದ್ಧಿ ಉಳ್ಳವರು ಧನ್ಯರು, ಅವರು ದೇವರನ್ನು ಕಾಣ್ತಾರೆ. ಪರಿಶುದ್ಧತೆಯನ್ನು ದೇವರು ಮೆಚ್ಚುತ್ತಾನೆ, ಪಾಪವನ್ನು ದೇವರು ದ್ವೇಷ ಮಾಡ್ತಾನೆ. ಆದರೆ ಭಕ್ತಿ ಇದ್ದರೂ ಕೂಡ ಕೆಲವರು ಇನ್ನೂ ಪಾಪದಲ್ಲೇ ಇರ್ಬೋದು. ಆದ್ದರಿಂದ ನಮ್ಮ ಭಕ್ತಿ ಸರಿಯಾದಂಥ ಭಕ್ತಿ ಆಗಿರಬೇಕು. ನಮ್ಮ ಭಕ್ತಿ ಪಾಪದ ಕಡೆಗಲ್ಲದೆ ನಮ್ಮ ಭಕ್ತಿ ನಮ್ಮನ್ನು ಪರಿಶುದ್ಧದ ಕಡೆಗೆ ನಡೆಸಬೇಕು. ಆದ್ದರಿಂದ ನಾವು ಭಕ್ತಿಯುಳ್ಳಂಥ ಪಾಪಿಗಳಾಗಿರದೆ ಭಕ್ತಿಯುಳ್ಳಂಥ ಪರಿಶುದ್ಧರಾಗಿದ್ದುಕೊಂಡು ದೇವರನ್ನು ಆರಾಧನೆ ಮಾಡುತ್ತಾ, ದೇವರನ್ನು ಮಹಿಮೆ ಪಡಿಸುತ್ತಾ, ಆತನ ವಾಕ್ಯದ ಪ್ರಕಾರ ಜೀವಿಸುತ್ತಾ, ದೇವರು ಕೊಡ್ತಕ್ಕಂಥ ಪ್ರತಿಫಲವನ್ನು ಹೊಂದುವುದಕ್ಕಾಗಿ ನಾವೆಲ್ಲರೂ ಪರಿಶುದ್ಧತೆಯಿಂದ ಭಕ್ತಿಯುಳ್ಳಂಥ ಪರಿಶುದ್ಧರು ಎಂಬ ಬಿರುದನ್ನು ದೇವರಿಂದ ಪಡೆದುಕೊಂಡು, ದೇವರಿಂದ ಬಹುಮಾನವನ್ನು ಪಡೆದುಕೊಂಡು ನಿತ್ಯ ಜೀವಕ್ಕಾಗಿ ನಾವೆಲ್ಲರೂ ಜೀವಿಸುವಂತೆ ನಮ್ಮೆಲ್ಲರನ್ನ ದೇವರು ಆಶೀರ್ವದಿಸಲಿ. ನಮ್ಮ ಭಕ್ತಿ ನಮ್ಮನ್ನು ಪರಿಶುದ್ಧತೆಗೆ ನಡೆಸ್ಕೊಂಡು ಹೋಗಲಿ. ಅವಕಾಶವನ್ನು ನೀಡಿದಂಥ ಸಹೋದರಿಗೂ ಮತ್ತು ಕೇಳಿದಂಥ ನಿಮ್ಮೆಲ್ಲರೂ ಕೂಡ ವಂದನೆಗಳು ತಿಳಿಸ್ತಾ ಮುಕ್ತಾಯ ಮಾಡ್ತಾ ಇದ್ದೀನಿ. Thank you very much.